ನಮ್ಮ ಯಾವ ರೂಲ್ಸ್ ಬೇರೆಯವರಿಗೆ ಇರುಸು ಮುರುಸು ಆಗ್ತಾ ಇದೆ ಅದನ್ನು ಗುರುತಿಸಿ ಆ ರೂಲ್ಸ್ನ ಈಸಿ ಮಾಡಿಕೊಂಡ್ರೆ ನಾವು ನಮ್ಮ ಸಂಬಂಧಗಳನ್ನು ಸುಧಾರಿಸುವಲ್ಲಿ ಮೊದಲ ಹೆಜ್ಜೆ ಇಟ್ಟಂತಾಗ್ತದೆ. ಯಾಕಂದರೆ ನಮ್ಮ ರೂಲ್ಸು ಅವರು ಮೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಸಂಬಂಧಗಳು ಬಿಗಾಡಿಸ್ತಾ ಇದ್ದಾವೆ. ಎಲ್ಲರೂ ನನ್ನಿಂದ ದೂರ ಆಗ್ತಾ ಇದ್ದಾರೆ ಅಂದರೆ ನಮ್ಮ ರೂಲ್ಸ್ ಎಲ್ಲ ಅವರಿಗೆ ಕಷ್ಟಕರ ಅನಿಸಿರಬೇಕು. ನಿಮ್ಮ ರೂಲ್ಸ್ ಏನು, ಜನ ನನ್ನ ಹತ್ರ ಯಾವ ರೀತಿ ನಡ್ಕೋಬೇಕು ಅಂತ ನೀವು ಬಯಸ್ತಾ ಇದ್ದೀರಾ, ಏನು ಇಷ್ಟ ಏನು ಕಷ್ಟ, ಅದನ್ನು ಗುರುತಿಸಿ ಈಸಿ ಮಾಡಿ. ಯಾವುದೋ ಒಂದು ರೂಲ್ಸು ನಿಮ್ಮ ಸಂಬಂಧ ಮುರಿಲಿಕ್ಕೆ ಕಾರಣ ಆಗಿರ್ಬೋದು, ಗುರುತಿಸಿ ಯೋಚಿಸಿ ನೋಡಿ. ನಮ್ಮ ಕಠಿಣ ರೂಲ್ಸ್ ಯಾವುದು ಅಂತ ಪತ್ತೆ ಹಚ್ಚೋದು ಹೇಗಂದರೆ, ಎಲ್ಲಿ ನಮಗೆ ಪದೇ ಪದೇ ಜಗಳ ಆಗ್ತಾ ಇದೆ, ಎಲ್ಲಿ ಮನಸ್ತಾಪ ಆಗ್ತಾ ಇದೆ, ಎಲ್ಲಿ ಜುಟ್ಟು ಹಿಡ್ಕೊಂಡು ಹೊಡೆದಾಡ್ತಿದ್ದೀರಾ, ಯಾವ ವಿಷಯಕ್ಕೆ ನಿಮ್ಗೆ ಕೋಪ ಬರ್ತಾ ಇದೆ, ಯಾವ ವಿಷಯಕ್ಕೆ ಮಾತು ಬಿಡ್ತೀರಾ, ದೂರ ಆಗ್ತೀರಾ, ಪ್ರತಿಯೊಂದನ್ನು ಅವಲೋಕಿಸಿ. ಸಂಬಂಧಗಳು ಸುಧಾರಿಸಬೇಕು ಅಂದರೆ ನಾವು ನಮ್ಮ ರೂಲ್ಸ್ ಮೇಲೆ ಕೆಲಸ ಮಾಡಬೇಕಾಗ್ತದೆ, ಅದನ್ನು ಈಸಿ ಮಾಡಬೇಕಾಗ್ತದೆ. Make it easy to other lives with me. I am discovering my difficult rules which is making me difficult from others to live with me. Cigarette ಸೇದಬೇಡ, ಕುಡಿಬೇಡ, ಹಾಗೆ ನಿಂತ್ಕೋಬೇಡ, ಅವರನ್ನು ನೋಡಬೇಡ, ಏನೇನು ರೂಲ್ಸ್ಗಳು ಏನು ಹೇಳಿದ್ರೆ ನಮ್ಮಿಂದ ಬೇರೆಯವರು ಮುನಿಸ್ಕೊಳ್ತಾರ ಅಂಥದ್ದನ್ನು ಹೇಳೋದನ್ನು ಬಿಡಬೇಕು. ಅವ್ರ ಜೀವನ ಅವರಿಷ್ಟ, ನಿಮ್ಮ ರೂಲ್ಸ್ ಎಲ್ಲವನ್ನು ಅವರು ಅಪ್ಲೈ ಮಾಡ್ಕೊಂಡ್ಬಿಡ್ತಾರ ಅನ್ನೋದು ಮುಟ್ಟಾಳ್ತನ ಆಗ್ತದೆ. ನೀವು ಸಿಗರೇಟ್ ಸೇದಬೇಡ, ಕುಡಿಬೇಡ ಅಂದಿದ್ದು ಸರಿನೇ, ಆದರೆ ಅವರು ಅದನ್ನು ಫಾಲೋ ಮಾಡ್ತಾರಾ? ಇಲ್ಲ. ಬದಲಿಗೆ ನಿಮ್ಮಿಂದ ದೂರ ಆಗ್ತಾರೆ. ಏನು ತಲೆ ತಿಂತಾನೆ ಅನ್ಕೋತಾರೆ. ಸಿಗರೇಟ್ ಸೇದೋನಿಗೆ ಸಿಗರೇಟ್ ಸೇದಬೇಡ ಅನ್ನೋದನ್ನು ಬಿಟ್ಬಿಡಿ, ಸಂಬಂಧ ಸುಧಾರಿಸ್ತದೆ. ನಮ್ಮ ಎಂಬತ್ತು ಪರ್ಸೆಂಟ್ ಜಗಳ ಏನಿದೆ ಅದು ಅನ್ನೆಸೆಸರಿ ಕಾರಣಕ್ಕೆ ಆಗ್ತದೆ. ಎಲ್ಲದಕ್ಕೂ ನಾವು ಮೂಗು ತೂರಿಸ್ಲಿಕ್ಕೆ ಹೋಗ್ಬಿಡ್ತೀವಿ, ಎಲ್ಲದಕ್ಕೂ ಅಧಿಕಾರ ಚಲಾಯಿಸ್ಲಿಕ್ಕೆ ಹೋಗ್ಬಿಡ್ತೀವಿ. ನಮ್ಮ ಜಗಳ ಯಾವತ್ತೂ ಮಕ್ಕಳ ವಿದ್ಯಾಭ್ಯಾಸ ಯಾವ ಸ್ಕೂಲಲ್ಲಿ ಮಾಡಬೇಕು, ಹಣ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಜೀವನ ಬದುಕಬೇಕು, ಈ ರೀತಿಯ ಒಳ್ಳೆಯ ಉದ್ದೇಶಕ್ಕೆ ಜಗಳ ಆಗೋದಿಲ್ಲ. Unnecessary stupid arguments. ನಾವು ಜಗಳ ಮಾಡೋದು ಮೀನಿಂಗ್ಫುಲ್ ಆಗಿದ್ದರೆ, ವ್ಯಾಲ್ಯೂಯಬಲ್ ಆಗಿದ್ದರೆ ಅದಕ್ಕೊಂದು ಅರ್ಥ ಇರ್ತದೆ. ಆದರೆ ನಾವು ಸುಖ ಸುಮ್ಮನೆ ಕಿರ್ಚಾಡ್ತೀವಿ, ಮುನಿಸ್ಕೊಳ್ತೀವಿ, ಮನಸ್ತಾಪ ಮಾಡ್ಕೊಬಿಡ್ತೀವಿ. ಇದ್ರ ಬಗ್ಗೆ ಗಮನ ಹರಿಸಿ. ಮೊದಲನೇದು ನಮ್ಮ ರೂಲ್ಸ್ನ ಈಸಿ ಮಾಡೋದು, ಅವರಿಗೆ ಅದನ್ನು ಮೀಟ್ ಮಾಡಲಿಕ್ಕೆ ಆಗಬೇಕು, ಆ ರೀತಿ ರೂಪಿಸ್ಕೊಳ್ಳೋದು. ಎರಡನೇದು, ನಾವು ಅವರ ರೂಲ್ಸ್ಗೆ ಮ್ಯಾಚ್ ಆಗೋದನ್ನು ಆದಷ್ಟು ಪ್ರಯತ್ನ ಮಾಡಬೇಕು. ಅವರ ಎಲ್ಲ ರೂಲ್ಸ್ಗೂ ಮೀಟ್ ಮಾಡಲಿಕ್ಕೆ ಆಗಲ್ಲ, ಅವರು ನಮ್ಮ ರೂಲ್ಸ್ಗೆ ಮೀಟ್ ಮಾಡಲಿಕ್ಕೆ ಆದಷ್ಟು ಈಸಿ ಆಗಬೇಕು, ಆ ರೀತಿ ನಮ್ಮ ರೂಲ್ಸ್ನ ಇಟ್ಕೋಬೇಕು. ಇನ್ನು ಎರಡನೇ ಸ್ಟೆಪ್, ಮೋಸ್ಟ್ ರಿಕ್ವೈರ್ಡ್ ಆಗಿರುವಂತಹ ಸ್ಕಿಲ್ ಅಂದರೆ ಅಕ್ಸೆಪ್ಟೆನ್ಸ್, ಸ್ವೀಕಾರ ಮಾಡೋದು, ಒಪ್ಕೊಳ್ಳೋದು. ಉದಾಹರಣೆ ಮೂಲಕ ತಿಳ್ಕೊಳ್ಳೋದಾದರೆ, ಒಬ್ಬ ಕುಳ್ಳಗಿರೋರನ್ನು ಕುಳ್ಳ ಅಂದರೆ ಅವರಿಗೆ ಕೋಪ ಬರ್ತದೆ, ಯಾಕಂದರೆ ಅವರು ಸ್ವೀಕಾರ ಮಾಡ್ಕೊಂಡಿರಲ್ಲ, ತಾನು ಹೀಗಿದ್ದೀನಿ ಅನ್ನೋದನ್ನು ಅವರು ಒಪ್ಕೊಂಡಿರಲ್ಲ, ಹಾಗಾಗಿ ಅವರಿಗೆ ಕೋಪ ಬರ್ತದೆ. ಅದೇ ಅವರು ಸ್ವೀಕಾರ ಮಾಡ್ಕೊಂಡಿದ್ರೆ, ತಾನು ಕುಳ್ಳಗಿದ್ದೀನಿ, ಹೈಟ್ ಕಮ್ಮಿ ಇದೆ ಅಂತ ಅವರು ಒಪ್ಕೊಂಡ್ಬಿಟ್ರೆ ಅವರಿಗೆ ಕೋಪ ಬರಲ್ಲ, ತಮಾಷೆಯಾಗಿ ತಗೋಬೋದು. ಇಲ್ಲಿ ಎರಡು ರೀತಿಯ ರಿಫ್ಲೆಕ್ಷನ್, ಒಂದು ಪಾಸಿಟಿವ್ ಒಂದು ಪಾಸಿಟಿವ್ ರಿಫ್ಲೆಕ್ಷನ್, ಇನ್ನೊಂದು ನೆಗೆಟಿವ್ ರಿಫ್ಲೆಕ್ಷನ್. ಪಾಸಿಟಿವ್ ಆಗಿ ತೊಗೊಂಡ್ರೆ ಏನು ಅನಿಸಲ್ಲ, ಕೋಪ ಬರಲ್ಲ. ಅದೇ ನೆಗೆಟಿವ್ ಆಗಿ ತೊಗೊಂಡ್ರೆ ನನಗೆ ಹೇಗೆ ಇವನು ಈ ರೀತಿ ಅಂದ ಅನ್ನೋಷ್ಟು ಕೋಪ ಬರ್ತದೆ, ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಪಾರ್ಟ್ನರು ಬೇರೆಯವ್ರ ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ ಅಂದರೆ, ಬೇರೆಯವ್ರ ಜೊತೆ ಸಂಬಂಧ ಬೆಳೆಸ್ಕೊಂಡಿದ್ದಾರೆ ಅಂದರೆ, ಇಲ್ಲಿ ಎರಡು ವಿಷಯನ ಅರ್ಥ ಮಾಡ್ಕೋಬೇಕು. ರಿಫ್ಲೆಕ್ಷನ್ ಏನು ಹೇಳ್ತಾ ಇದೆ ಈ ಸಿಚುವೇಶನ್, ಅವರು ತಮ್ಮ ಖುಷಿನ ಹುಡ್ಕೊಂಡು, ಸುಖ ಸಂತೋಷನ ಹುಡ್ಕೊಂಡು ಬೇರೆ ಕಡೆ ಹೋಗಿದ್ದಾರೆ ಅಂದರೆ ನಾನು ನನ್ನ ಜೊತೆ ಖುಷಿಯಾಗಿಲ್ಲ ಇದನ್ನು ಸೂಚಿಸ್ತದೆ. ಅದನ್ನು ಸ್ವೀಕಾರ ಮಾಡದೇ ಇದ್ದಾಗ, ಒಪ್ಕೊಳ್ದಿದ್ದಾಗ ನಮಗೆ ಕೋಪ ಬರ್ತದೆ. ಎರಡನೇದು, ನನಗೆ ನೀನು ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಬೇರೆಯವ್ರನಿಗೆ ಹುಡ್ಕೊಂಡ್ಬಿಟ್ಟಿದ್ದೀನಿ ಅಂದರೆ ಅವ್ರ ಸ್ಟ್ಯಾಂಡ್ ಅವ್ರು ತೊಗೊಂಡಿದ್ದಾರೆ, ಅವ್ರಿಗೆ ಏನು ಬೇಕೋ ಅವ್ರು ಅದನ್ನು ಹುಡ್ಕೊಂಡು ಹೋಗಿದ್ದಾರೆ, ಪ್ರಯಾರಿಟಿ ಕೊಟ್ಟಿದ್ದಾರೆ. ನೀವು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ, ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ತಾ ಇಲ್ಲ, ನಿಮ್ಮನ್ನು ನೀವು ಸ್ವೀಕಾರ ಮಾಡ್ಕೊಳ್ತಾ ಇಲ್ಲ, ನಿಮ್ಮನ್ನು ನೀವು ಒಪ್ಕೊಳ್ತಾ ಇಲ್ಲ. ಹಾಗಾಗಿ ಅವ್ರ ಮೇಲೆ ಕೋಪ ಬರ್ತಾ ಇದೆ, ದ್ವೇಷ ಮೂಡ್ತಾ ಇದೆ. ಆ್ಯಕ್ಚುಲಿ ನೋಡಿದ್ರೆ ಅವರು ಮಿರರ್, ನಿಮಗೆ ನಿಮ್ಮ ಮೇಲೆ ದ್ವೇಷ ಇದೆ, ನಿಮಗೆ ನಿಮ್ಮ ಮೇಲೆ ಕೋಪ ಇದೆ. ಯಾಕಂದರೆ ನೀವು ನಿಮ್ಮನ್ನು ಪ್ರೀತಿಸ್ಕೊಳ್ತಾ ಇಲ್ಲ, ನಿಮ್ಮನ್ನು ನೀವು ಸ್ವೀಕಾರ ಮಾಡ್ತಾ ಇಲ್ಲ, ಒಪ್ಕೊಳ್ತಾ ಇಲ್ಲ. ಯಾರಾದರೂ ನಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಥವಾ ಒಂದು ಗಂಡ ಹೆಂಡತಿ ಸಂಬಂಧ ಡೈವರ್ಸ್ ಮಟ್ಟಕ್ಕೆ ಹೋಗಿದೆ ಅಂದರೆ ಮಿರರ್ ಏನು ಹೇಳ್ತಾ ಇದೆ? ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗಿದ್ದು ಮಿರರ್, ಕನ್ನಡಿ ಏನು ಹೇಳ್ತಾ ಇದೆ. ಎರಡನೇದು, ನಿಮ್ಮನ್ನು ನೀವು ಪ್ರಶ್ನೆ ಕೇಳ್ಕೊಳ್ಳಿ, ನಾನು ಇದನ್ನು ಈ ಸಿಚುವೇಶನ್ನ ಒಪ್ಕೊಳ್ಳೋದಾ ಅಥವಾ ಅವ್ರಿಗೆ ಬೈಕೊಂಡು ಜಗಳ ಮಾಡಿಕೊಂಡು ದ್ವೇಷ ಮೂಡಿಸ್ಕೊಂಡು ಸ್ಟ್ರಗಲ್ ಮಾಡ್ತಾ ಇರೋದಾ? ಇದು ತಪ್ಪೋ ಸರಿನೋ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ರಿಯಾಲಿಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕುಳ್ಳಗಿದ್ದವನನ್ನು ಕುಳ್ಳ ಅಂದರೆ ಅವನಿಗೆ ಕೋಪ ಬಂದಿಲ್ಲ ಅಂದರೆ, ಅವನು ಅವನನ್ನು ಒಪ್ಕೊಂಡಿದ್ದಾನಂದರೆ ಅವನಿಗೇನು ಫೀಲ್ ಆಗಲ್ಲ. ಅದೇ ಅವನು ಒಪ್ಕೊಂಡಿಲ್ಲ ಅಂದರೆ ಅವನಿಗೆ ಕೋಪ ಬರ್ತದೆ, ನನ್ನನ್ನು ಹೇಗೆ ಈ ರೀತಿ ಅಂದ ಅನ್ನೋ ಒಂದು ಸಿಟ್ಟು, ಸೇಡು ಕ್ರಿಯೇಟ್ ಮಾಡ್ತಾರೆ. ಒಂದು ವೇಳೆ ಗಂಡು ಅಥವಾ ಹೆಣ್ಣು ಆ ವಿಷಯನ ಸ್ವೀಕಾರ ಮಾಡಿಲ್ಲ ಅಂದರೆ ಮುಂದೆ ಮತ್ತೊಂದು ರಿಲೇಷನ್ಶಿಪ್ಪಲ್ಲಿ ಹೋದರೂ ಸಹ ಇದೇ ಪ್ಯಾಟರ್ನ್ ರಿಪೀಟ್ ಆಗ್ತದೆ, ಸರಿ ಇಲ್ಲ ಅಂತ. ಆ್ಯಕ್ಚುಲಿ ಸರಿ ಹೋಗಬೇಕಾಗಿದ್ದಂಥವರು ಅವರಲ್ಲ, ಇವರೇ. ಇನ್ನೊಂದು ಉದಾಹರಣೆ ಮೂಲಕ ಇದನ್ನು ಅರ್ಥ ಮಾಡ್ಕೊಳ್ಳೋದಾದರೆ, ನಾವು ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತೀವಿ, ನಮ್ಮ ಜೊತೆ ಇದ್ದಂಥವರು ಗುಟ್ಟಾಗಿ ಬೇರೆ ಯಾವುದೋ ಒಂದು ಕೆಲಸಕ್ಕೆ ಸೇರಿಕೊಂಡು ಅಲ್ಲಿ ಪ್ರಮೋಷನ್ ಪಡಿತಾರೆ. ಇವ್ರಿಗೆ ಹೇಳೋದೇ ಇಲ್ಲ, ಯಾಕಂದರೆ ಅವರಿಗೆ ತಾನು ಗ್ರೋ ಆಗಬೇಕು ಅನ್ನೋದಿರುತ್ತಲ್ಲ. ಇವನು ತನಗೆ ತಾನು ಆದ್ಯತೆ ಕೊಟ್ಟಿಲ್ಲ ಅಂದರೆ, ನಾನು ಈ ರೀತಿ ಮಾಡಿಲ್ಲ, ನೀ ನೀನು ಯಾಕೆ ಈ ರೀತಿ ಮಾಡಿದೆ ಅಂತ ಕಂಪ್ಲೇಂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಯೂಸ್ ಆಗಲ್ಲ. ಎರಡನೇ ವಿಷಯ, ಅವರಿಗೆ ಅವ್ರ ಖುಷಿ ಮುಖ್ಯ. ಇದನ್ನು ಇನ್ನೂ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಾದರೆ, ನಮ್ಮ ಜೊತೆ ಓಡಾಡ್ಕೊಂಡಿದ್ದಂತಹ ಫ್ರೆಂಡ್ ಬೇರೆ ಯಾರ ಜೊತೆನೋ ಓಡಾಡಿದ್ರೆ ನಮ್ಗೆ ವಿಷಯ ಆಮೇಲೆ ಗೊತ್ತಾಯಿತು, ಅವ್ರು ಬೇರೆಯವ್ರ ಜೊತೆ ಓಡಾಡ್ತಾ ಇದ್ರಂದರೆ ನಮಗೇನು ಅನಿಸುತ್ತದೆ? ಬೇಜಾರಾಗ್ತದೆ. ಅವರಿಗೆ ನನ್ನ ಕಂಪನಿ ಇಷ್ಟ ಆಗಿಲ್ಲ, ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಎರಡನೇದು, ಆ ವ್ಯಕ್ತಿ ನಮ್ಮ ರಿಯಾಲಿಟಿ ನಮಗೆ ತೋರಿಸ್ತಾ ಇದ್ದಾರೆ. ನಮಗೆ ನಮ್ಮ ಕಂಪನಿನೇ ಇಷ್ಟ ಆಗ್ತಾ ಇಲ್ಲ, ಬೇರೆಯವರಿಗೆ ನಮ್ಮ ಕಂಪನಿ ಹೇಗೆ ಇಷ್ಟ ಆಗ್ತದೆ? ಇದನ್ನು ಅರ್ಥ ಮಾಡ್ಕೋಬೇಕು. ಮೂರನೇ step, I love myself the way I am. ನಾನು ಹೇಗಿದ್ದೀನೋ ಹಾಗೆ ನಾನು ನನ್ನನ್ನು ಒಪ್ಕೋತೀನಿ. I accept myself the way I am. ನಾನು ಹೇಗಿದ್ದೀನೋ ಹಾಗೆ ನನ್ನನ್ನು ನಾನು ಒಪ್ಕೋತೀನಿ, ನನ್ನನ್ನು ನಾನು ಇಷ್ಟಪಡ್ತೀನಿ, ನನ್ನನ್ನು ನಾನು ಪ್ರೀತಿಸ್ಕೊಳ್ತೀನಿ. ಪಾರ್ಟ್ನರು ನಿಮ್ಮ ಕಂಪನಿ ಇಷ್ಟ ಆಗ್ತಾ ಇಲ್ಲ, ನಾನು ಬೇರೆಯವ್ರ ಕಂಪನಿ ಇಷ್ಟಪಡ್ತಾ ಇದ್ದೀನಿ ಅಂದರೆ ಒಪ್ಕೋತಾ ಇದ್ರಾ? ಇಲ್ಲ. ಪರಿಹಾರ ಏನು ಅಂದರೆ, ಓಕೆ, ನಿನಗೆ ನನ್ನ ಕಂಪನಿ ಇಷ್ಟ ಆಗಿಲ್ಲ, it's okay, I still love myself. ಪರ್ಸ್ನಲಾಗಿ ಹೇಳಬೇಕು ಅಂದರೆ, ನಾನು ತುಂಬ ವಿಚಾರ ತಿಳ್ಕೊಂಡಿದ್ದೀನಿ, ತುಂಬ ವಿಷಯ ತಿಳ್ಕೊಂಡಿದ್ದೀನಿ, ತುಂಬ ವಿದ್ಯೆಗಳು ಕಲ್ತಿದ್ದೀನಿ. ಆದರೆ ಎಲ್ಲ ಹಿಂಡಿ ಹಿಪ್ಪೆ ಮಾಡಿ ಯಾವುದು ಒಂದನ್ನು, ಯಾವುದಾದ್ರೂ ಒಂದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಯಾರಾದರೂ ನನ್ನನ್ನು ಕೇಳಿದ್ರೆ ನಾನು ಹೇಳೋದು ಒಂದೇ ಮಾತು, ಸೆಲ್ಫ್ ಲವ್. ಇದರಷ್ಟು ಪವರ್ಫುಲ್ ವೆಪನ್ ಮತ್ತೊಂದಿಲ್ಲ. ನಾವು ಜೀವನದಲ್ಲಿ ಫುಲ್ ಫೇಲ್ಯೂರ್ ಆದರೆ, ಜೀರೋ ಆಗಿದ್ದರೂ ಸಹ, ಸಂಬಂಧಗಳು ಎಷ್ಟೇ ಹದಗೆಟ್ಟಿದ್ರೂ ಸಹ, ನಾವು ಸೆಲ್ಫ್ ಲವ್ ಈ ಒಂದು ಟಾಪಿಕಲ್ಲಿ ಮಾಸ್ಟ್ರಿ ಮಾಡ್ಕೊಂಬಿಟ್ರೆ, ಇದನ್ನು ಕಲ್ತ್ಕೊಂಡ್ಬಿಟ್ರೆ, ಈ ಸ್ಕಿಲ್ನ ಅಡಾಪ್ಟ್ ಮಾಡ್ಕೊಂಬಿಟ್ರೆ ಎಲ್ಲ ಆಟೋಮೆಟಿಕ್ಕಾಗಿ ಬರ್ತದೆ. ಇದು ನಾನು ಕಂಡ್ಕೊಂಡಂತಹ ಸತ್ಯ. ಮುಂಚೆ ನನಗೆ ಸೆಲ್ಫ್ ಲವ್ ಅಂದರೆ ಈಗೋ ಅಂದ್ಕೊಂಡ್ಬಿಟ್ಟಿದ್ದೆ, ಈಗ ಅದರ ನಿಜವಾದ ಒಳಾರ್ಥ ಅರ್ಥ ಆಗಿದೆ. ಸೆಲ್ಫ್ ಲವ್ ಇದ್ರ ಬಗ್ಗೆ ಹೇಳ್ಕೊಳ್ಳಿಕ್ಕೆ ತುಂಬ ಜನ ಮೆಂಟರ್ ಕೋಚ್ಗಳಿದ್ದಾರೆ. ಹುಡುಕಿ ಆ ಸೆಲ್ಫ್ ಲವ್ ಅನ್ನೋ ಒಂದು ಟಾಪಿಕ್ನ ಮಾಸ್ಟ್ರಿ ಮಾಡ್ಕೊಂಬಿಡಿ. ಸಂಬಂಧಗಳು ಆಟೋಮೆಟಿಕ್ ಸುಧಾರಿಸೋದನ್ನು ನೀವೇ ನೋಡ್ತೀರಾ. ಜನ ಆಗಿರ್ಬೋದು, ಸಿಚುವೇಶನ್ ಆಗಿರ್ಬೋದು, ಅವರು ನಮ್ಮ ರಿಯಾಲಿಟಿನ ತೋರಿಸ್ತಾ ಇದ್ದಾರೆ. ಕನ್ನಡಿ ಏನು ತೋರಿಸ್ತಾ ಇದೆ, ಅದಕ್ಕೆ ನಾನು ಹೇಗೆ ಫೀಲ್ ಮಾಡ್ತಾ ಇದ್ದೀನಿ. ನಮಗೆ ಕೋಪ ಇರೋದು ಜನರ ಮೇಲಾಗಲಿ, ಪರಿಸ್ಥಿತಿಗಳ ಮೇಲಾಗಲಿ ಅಲ್ಲ, ಕೋಪ ನಮಗೆ ನಮ್ಮ ಮೇಲೆ ಇದೆ. ಯಾಕಂದರೆ ನಾವು ನಮ್ಮನ್ನು ಪ್ರೀತಿಸೋದನ್ನು ಕಲ್ತಿಲ್ಲ. ನಾವು ಬೇರೆಯವ್ರು ಪ್ರೀತಿಸ್ಬೇಕಂತ ಬಯಸ್ತೀವಿ. ನಮ್ಮನ್ನು ನಾವು ಪ್ರೀತಿಸ್ಕೊಂಡಾಗ, ನಮ್ಮನ್ನು ನಾವು ಹೇಗಿದ್ದೀವೋ ಹಾಗೆ ಒಪ್ಕೊಂಡಾಗ, ಸ್ವೀಕಾರ ಮಾಡಿದಾಗ, ಒಳ್ಳೆಯದೋ ಕೆಟ್ಟದ್ದೋ, ಸರಿನೋ ತಪ್ಪೋ, ವೀಕೋ ಸ್ಟ್ರಾಂಗೋ, ನಾನು ಹೇಗಿದ್ದೀನೋ ಹಾಗೆ ನನ್ನನ್ನು ನಾನು ಒಪ್ಕೊಂಡಾಗ, ಸ್ವೀಕಾರ ಮಾಡಿದಾಗ ನಮಗೆ ಪಾರ್ಟ್ನರ್ ಮೇಲೆ ಕೋಪ ಬರಲ್ಲ, ಸಮಾಧಾನ ಇರ್ತದೆ. I am the master of acceptance. ಮೊದಲನೇ ಸ್ಕಿಲ್ ರೂಲ್ಸ್ ಆದರೆ, ಎರಡನೇ ಸ್ಕಿಲ್ ಅಕ್ಸೆಪ್ಟೆನ್ಸ್, ಸ್ವೀಕಾರ, ಒಪ್ಕೊಳ್ಳುವುದು. ನಾನು ಹೇಗಿದ್ದೀನೋ ಹಾಗೆ ನನ್ನನ್ನು ನಾನು ಒಪ್ಕೋತೀನಿ. ಪರಿಸ್ಥಿತಿ, ಸಿಚುವೇಶನ್ ಏನಿದೆಯೋ ಅದನ್ನು ನಾನು ಹಾಗೆ ಸ್ವೀಕಾರ ಮಾಡ್ತೀನಿ.